ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂತದ್ದು ಬೆಂಗಳೂರು ಗ್ರಾಮಾಂತರ. ಡಾಕ್ಟ್ರಾ ಅಥವಾ ಡಿ ಕೆನ? ಇಲ್ಲಿ ಡಿ ಕೆ ಬ್ರದರ್ಸ್ ಜೊತೆಗೆ ಎಚ್ ಡಿ ಕೆ ಕುಟುಂಬದ ಪೈಪೋಟಿ. ಹಾಗಾಗಿ ಈ ಬಾರಿಯ ನಿಮ್ಮ ಮತ ಯಾರಿಗೆ ತೀವ್ರ ಕುತೂಹಲ ಕೆರಳಿಸಿರುವಂತದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಬೆಂಗಳೂರು ಗ್ರಾಮಾಂತರ ಅಂತ ಬಂದ್ರೆ ಇಲ್ಲಿ BJP ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿನೋ ಅಥವಾ ಗೌಡ್ರ ಕುಟುಂಬದ ಅಭ್ಯರ್ಥಿನೋ ಗೊತ್ತಿಲ್ಲ, ಆದ್ರೆ ಈ ಬಾರಿ BJP ಗುರಿ ಇಟ್ಕೊಂಡಿರೋದು ಡಿ ಕೆ ಬ್ರದರ್ಸ್ ಅನ್ನ ಹೊಡೆದಾಕ್ಬೇಕು ಅಂತ. ಡಿ ಕೆ ಬ್ರದರ್ಸ್ ಅನ್ನ ಸೋಲ್ಸೋ ಮುಖಾಂತರ Congress ಗೊಂದು ದೊಡ್ಡ ಪೆಟ್ಟು ಕೊಡಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರದಲ್ಲಿ BJP ಲೆಕ್ಕಾಚಾರ ಹಾಕೊಂಡಿದೆ. ಇದರ ಜೊತೆಗೆ ಇದೊಂದಲ್ಲ, ತುಂಬಾ ಆಯಾಮಗಳಲ್ಲಿ ಇದು Congress ಮತ್ತು B J P J D S ಮೂರೂ ಪಕ್ಷಗಳಿಗೆ ಒಂಥರ ಆಯಕಟ್ಟಿನ ಸ್ಥಳ ಅಂತ ಹೇಳಬಹುದು. ಒಂದು ಬೆಂಗಳೂರು, ಇನ್ನೊಂದು ಹಳೆ ಮೈಸೂರು ಭಾಗ, ಇನ್ನೊಂದು ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಜಾಗ. ಹಾಗಾಗಿ ಈ ಬೆಂಗಳೂರು ಗ್ರಾಮಾಂತರದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಪ್ರತಿ ಬಾರಿ ಒಂದೆರಡು ಕ್ಷೇತ್ರಗಳು ಹೈ ವೋಲ್ಟೇಜ್ ಅನ್ನಿಸ್ಕೊಳ್ತಾವಲ್ಲ, ಅಂತಹ ಒಂದೆರಡು ಕ್ಷೇತ್ರಗಳಲ್ಲಿ, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೇವಲ ಒಂದೋ ಎರಡೋ ಕ್ಷೇತ್ರ ಹೈ ವೋಲ್ಟೇಜ್ ಅನ್ಸ್ಕೊಳ್ಳುತ್ತೆ. ಈ ಬಾರಿ ಎಲ್ಲ ಕ್ಷೇತ್ರಗಳಿಗಿಂತ ಒಂಥರ ನಂಬರ್ ಒನ್ ಹೈ ವೋಲ್ಟೇಜ್ ಕ್ಷೇತ್ರ ಅಂದ್ರೆ ಈ ಬೆಂಗಳೂರು ಗ್ರಾಮಾಂತರ. ಯಾಕೆಂದ್ರೆ ಅದಕ್ಕೆ ಕಾರಣ BJP ಯ ಅಭ್ಯರ್ಥಿ doctor C N Manjunath, Jayadeva ನಿರ್ದೇಶಕರಾಗಿದ್ದವರು, ನಿರಂತರವಾಗಿ ಜಯದೇವದಲ್ಲಿ ಒಂಥರ ಹೃದಯವಂತ ಅನ್ನಿಸ್ಕೊಂಡವರು, ಹೃದಯದ ಏನು ಶಸ್ತ್ರಚಿಕಿತ್ಸೆಗೆ ಹೆಸರುವಾಸಿ ಆ ಜಯದೇವ. ಆ ಜಯದೇವವನ್ನ ಅಭಿವೃದ್ಧಿ ಪಡಿಸಿರೋರಲ್ಲಿ ಮುಂಚೂಣಿಯಲ್ಲಿ ಬರುವಂತಹ ವ್ಯಕ್ತಿತ್ವ ಡಾಕ್ಟರ್ ಸಿ ಎನ್ ಮಂಜುನಾಥ್. ದೇವೇಗೌಡರ ಅಳಿಯ ಅನ್ನುವಂತಹ ಒಂದು ಛಾಯೆಯಿಂದ ಹೊರಬಂದು ಅವ್ರನ್ನ ಜನ ನೋಡ್ತಾರೆ. ದೇವೇಗೌಡರ ಅಳಿಯ ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ಮಂಜುನಾಥ್ ಅಂದ್ರೆ ಅವರು ಹೃದಯವಂತ, ಅವರು ಜನರ ಕಷ್ಟಗಳಿಗೆ ಮಿಡಿತಾರೆ ಅನ್ನುವಂಥದ್ದು. ಜನಸಾಮಾನ್ಯರಿಗೂ ಕೂಡ ಆ ಮನುಷ್ಯನ ಬಗ್ಗೆ ಒಂದು ಒಂಥರ ಒಂದು ಒಳ್ಳೆ ಅಭಿಪ್ರಾಯ ಇದೆ. ರಾಜಕಾರಣಕ್ಕಿಂತ ಹೊರತಾಗಿ ಆ ವ್ಯಕ್ತಿನ ನಿಂತು ನೋಡ್ತಾರೆ ಜನ. ಹಾಗಾಗಿ ಡಿ ಕೆ ಬ್ರದರ್ಸ್ಗೆ ಒಂದು ನಡುಕ ಶುರುವಾಗಿದೆ ಈ ಕ್ಷೇತ್ರದ ಬಗ್ಗೆ. ಹಾಗೇನೆ ಡಿ ಕೆ ಬ್ರದರ್ಸ್ ಏನು ಕಡಿಮೆ ಇಲ್ಲ ಈ ಕ್ಷೇತ್ರದಲ್ಲಿ. d k suresh ಅಲ್ಲಿ ಆ ಏನು ತುಮಕೂರಿನ ಕುಣಿಗಲ್ನಿಂದ ಇಲ್ಲಿಯ ರಾಜರಾಜೇಶ್ವರಿ ನಗರದವರೆಗೂ, ಆನೇಕಲ್ನವರೆಗೂ ಒಂಥರ ನಾಲ್ಕೈದು ದಿಕ್ಕುಗಳನ್ನ ಕಂಡು ಬಂದ ಹಾಗೆ ಈ ಕ್ಷೇತ್ರದಲ್ಲಿ d k suresh ಬಹಳ ಪ್ರಬಲವಾಗಿ ಕೆಲಸ ಮಾಡಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಯಾರು ಕೂಡ ಮನೆಯಿಂದ ಹೊರಗೆ ಬರದಿದ್ದಾಗ ತಾವು ಮಾಸ್ಕ್ ಅನ್ನು ಹಾಕೊಂಡು, ಪಿ ಪಿ ಕಿಟ್ಗಳನ್ನು ಹಾಕೊಂಡು ಏನು ಕಷ್ಟದಲ್ಲಿರುವವರ ಸಹಾಯಕ್ಕೆ ಧಾವಿಸಿದ್ದಾರೆ ಅನ್ನೋದನ್ನ ಡಿ ಕೆ ಶಿವಕುಮಾರ್ ಪದೇ ಪದೇ ಹೇಳ್ತಾ ಬಂದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಬೇರೆ ಬೇರೆ ಲೆಕ್ಕಾಚಾರಗಳಲ್ಲಿ ತುರುಸಿನ ಪೈಪೋಟಿಯ ಕಣ ಆಗ್ತಾ ಇದೆ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಈ ಕ್ಷೇತ್ರವನ್ನ ಗೆದ್ದುಕೊಳ್ಳಲೇಬೇಕಾದಂತ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ಪಟ್ಟು ಹಾಕಿದ್ದಾರೆ. ಯಾಕಂದ್ರೆ ರಾಜ್ಯದ ಡೆಪ್ಯೂಟಿ ಸಿ ಎಂ, ಉಪಮುಖ್ಯಮಂತ್ರಿಗಳ ತಮ್ಮ ಸ್ಪರ್ಧೆ ಮಾಡಿರುವಂತ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದೇ ಇಲ್ಲ, ನಾನು ಬೆಂಗಳೂರು ಗ್ರಾಮಾಂತರ ಬೇಡ, ಬೇರೆ ಎಲ್ಲರ ನಿಂತ್ಕೊಬಿಡ್ತೀನಿ ಅಂತ ಹೇಳಿ d k suresh ಹೇಳಿದ್ರು ಚುನಾವಣೆಗಿಂತ ಮೂರ್ನಾಲ್ಕು ತಿಂಗಳು ಮೊದಲೇ. ನಂಗೆ ಚುನಾವಣೆನೇ ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹೇಳಿದ್ರು. ಆದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ಮತ್ಯಾರನ್ನ ಅಭ್ಯರ್ಥಿ ಮಾಡೋದನ್ನ ಪ್ರಶ್ನೆ ಬಂದಾಗ Congress ಗೆ kusuma ಹನುಮಂತರಾಯಪ್ಪ ಅವರು ಚರ್ಚೆಗೆ ಬಂದ್ರು, ಬೇರೆ ಬೇರೆಯವ್ರನ್ನ ಚರ್ಚೆ ಮಾಡಿದ್ರು ಕೂಡ ಕೊನೆಯಲ್ಲಿ ಬಹಳ ಪ್ರಬಲವಾದಂಥ ಅಭ್ಯರ್ಥಿನೇ ಬೇಕು. ಯಾಕೆಂದ್ರೆ ಇದು ಆಯಕಟ್ಟಿನ ಸ್ಥಳ, ಇಲ್ಲಿ ಗೆದ್ದುಕೊಂಡ್ರೆ ಬೆಂಗಳೂರು, ರಾಮನಗರ, ಚನ್ನಪಟ್ಟಣ ಈ ಭಾಗದಲ್ಲಿ ಕಿಂಗ್ ಆಗಬಹುದು. ಡಿ ಕೆ ತಮ್ಮ ತಮ್ಮ ವಿಧಾನಸಭಾ ಕ್ಷೇತ್ರದ ಮಿತಿ ಇಲ್ಲೇ ಬರುತ್ತೆ. ಈ ಲೋಕಸಭಾ ಕ್ಷೇತ್ರದಲ್ಲೇ ರಾಮನಗರದ ಕನಕಪುರ, ಚನ್ನಪಟ್ಟಣ, ಮಾಗಡಿ ಈ ಮಿತಿ ಬರುತ್ತೆ. Congress ಹೆಚ್ಚು ಗೆದ್ದಿದೆ. ತುಂಬಾ ಲೆಕ್ಕಾಚಾರಗಳಲ್ಲಿ ನೋಡೋದಾದ್ರೆ ಈ ಬೆಂಗಳೂರು ಗ್ರಾಮಾಂತರವನ್ನ ಈ ಬಾರಿ ಹೈ ವೋಲ್ಟೇಜ್ ಆಗಿ ನೋಡಲಾಗ್ತಾ ಇದೆ. ಜನರು ಯಾರಿಗೆ ಮತ ಹಾಕ್ತಾರೆ ಅಂತ ಕಾಯಲಾಗ್ತಾ ಇದೆ. ಹಾಗಾದ್ರೆ ಈ ಕ್ಷೇತ್ರದ ಬರೀ ಈ ಒಂದು ಕಲರ್ಫುಲ್ ಲೆಕ್ಕಾಚಾರವನ್ನಷ್ಟೇ ನಾವು ನಿಮಗೆ ಹೇಳಲ್ಲ, ನಮ್ಮ ಕನ್ಸರ್ನ್ ಇಲ್ಲಿನ ಸಮಸ್ಯೆಗಳೇನು ಅನ್ನುವಂಥದ್ದು. ಆನೇಕಲ್ಲಿಂದ ಹಿಡ್ಕೊಂಡು ಕನಕಪುರದವರೆಗೂ ಇಲ್ಲಿ ಆನೆ ಸಮಸ್ಯೆಗಳಿದೆ ಅಂತಹ ಕ್ಷೇತ್ರ ಇದು. ಹಾಗಾಗಿ ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಯಾವ್ಯಾವ ವಿಧಾನಸಭಾ ಸೆಗ್ಮೆಂಟ್ಸ್ ಅಲ್ಲಿ ಯಾರ್ಯಾರಿದ್ದಾರೆ, ಎಷ್ಟು ಮತದಾರರಿದ್ದಾರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೆಲ್ತಾರ, d k suresh ಗೆಲ್ತಾರ, ನಿಮ್ಮ ಅಂದಾಜಿನಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಒಂದಷ್ಟು ಮತದಾರರ ಲೆಕ್ಕಾಚಾರದ ಜೊತೆ ಇಲ್ಲಿನ ಸಮಸ್ಯೆಗಳನ್ನು ಕೂಡ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಒಟ್ಟು ಇಪ್ಪತ್ತೇಳು ಲಕ್ಷದ ಅರವತ್ತ ಮೂರು ಸಾವಿರದ ಒಂಬೈನೂರ ಹತ್ತು ಮತದಾರರಿದ್ದಾರೆ. ಈ ಬಾರಿ ಮತದಾರರು ಬಹಳ ಹೆಚ್ಚು ಕೂಡ ಆಗಿದ್ದಾರೆ. ಇಲ್ಲಿ ಪುರುಷ ಮತದಾರರು ಹದಿನಾಲ್ಕು ಲಕ್ಷದ ಆರು ಸಾವಿರದ ನಲವತ್ತೆರಡು ಮತದಾರರಿದ್ರೆ, ಮಹಿಳಾ ಮತದಾರರು ಹದಿಮೂರು ಲಕ್ಷದ ಐವತ್ತೇಳು ಸಾವಿರದ ಐನೂರ ನಲವತ್ತೇಳು ಮತದಾರರಿದ್ದಾರೆ ಮಹಿಳಾ ಮತದಾರರು. ಇನ್ನು ಇಲ್ಲಿನ ವಿಧಾನಸಭಾ ಸೆಗ್ಮೆಂಟ್ಸ್ ಗಳನ್ನ ನೋಡ್ತಾ ಹೋಗೋದಾದ್ರೆ, ಕುಣಿಗಲ್ಲಲ್ಲಿ Congress ಇದೆ, ಆನೇಕಲ್ನಲ್ಲಿ Congress ಇದೆ, ಬಿ ಶಿವಣ್ಣ ಇದ್ದಾರೆ, ಮಾಗಡಿಯಲ್ಲಿ ಎಚ್ ಸಿ ಬಾಲಕೃಷ್ಣ Congress ಇದ್ದಾರೆ, ರಾಮನಗರದಲ್ಲಿ ಇಕ್ಬಾಲ್ ಹುಸೇನ್ Congress ಇದ್ದಾರೆ, ಕನಕಪುರದಲ್ಲಿ ಡಿ ಕೆ ಶಿವಕುಮಾರ್ Congress ಇದ್ದಾರೆ. ಅಂದ್ರೆ ಇಲ್ಲಿ ಐದು ಕ್ಷೇತ್ರಗಳಲ್ಲಿ Congress ಬೇರೂರಿದೆ. ಸ್ವತಃ D C M D K Shivakumar ಅವರ ಕ್ಷೇತ್ರ ಇಲ್ಲಿದೆ. ಇನ್ನು ಮೂರು ಕ್ಷೇತ್ರಗಳಲ್ಲಿ BJP ಜೆ ಡಿ ಎಸ್ ಇದೆ. ಐದರಲ್ಲಿ Congress ಇದ್ರೆ ಮೂರರಲ್ಲಿ BJP, ಒಂದು ರಾಜರಾಜೇಶ್ವರಿ ನಗರ, ಇನ್ನೊಂದು ಬೆಂಗಳೂರು ಸೌತ್, ಎಂ ಕೃಷ್ಣಪ್ಪ, ರಾಜರಾಜೇಶ್ವರಿ ನಗರ ಮುನಿರತ್ನ ಗೊತ್ತಿದ್ದೇ ಇದೆ, ಎಂ ಕೃಷ್ಣಪ್ಪ ಬೆಂಗಳೂರು ಸೌತ್. ಇನ್ನ ಚನ್ನಪಟ್ಟಣ ಎಚ್ ಡಿ ಕುಮಾರಸ್ವಾಮಿ. ಇದೊಂಥರ ಮದ ಗಜಗಳ ಕಾಳಗ ಅಂತ ಅನಿಸ್ತಾ ಇರೋದು ಇದೇ ಕಾರಣಕ್ಕೆ. ಯಾಕೆಂದ್ರೆ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಮಾಜಿ ಮುಖ್ಯಮಂತ್ರಿ ವರ್ಸಸ್ ಹಾಲಿ ಉಪ ಮುಖ್ಯಮಂತ್ರಿ. ಇನ್ನು ಇಲ್ಲಿನ ಸಮಸ್ಯೆಗಳನ್ನ ನೋಡ್ತಾ ಹೋಗೋದಾದ್ರೆ, ಆನೆಕಲ್ನಿಂದ ಕನಕಪುರದವರೆಗೂ ನಾನು ಹೇಳಿದೆ ಇಲ್ಲಿ ಆನೆ ಸಮಸ್ಯೆ ಇದೆ ಅಂತ. ಆದ್ರೆ ರಾಜಕಾರಣದ ಆನೆಗಳದ್ದೇ ಇಲ್ಲಿ ದೊಡ್ಡ ಸಮಸ್ಯೆ. ಇಲ್ಲಿ ರಾಜಕಾರಣದಲ್ಲಿರುವಂತಹ ಮದಗಜಗಳೇ ಹೆಚ್ಚಾಗಿದ್ದಾವೆ. ಇನ್ನು ಕಾರ್ಖಾನೆಗಳು, ಉದ್ಯೋಗ ಎಲ್ಲವೂ ಬೆಂಗಳೂರು ಹತ್ರದಲ್ಲಿದ್ರೂ ಸರಿಯಾಗಿ ಸಿಗ್ತಾ ಇಲ್ಲ, ಎಲ್ಲದಕ್ಕೂ ಬೆಂಗಳೂರಿಗೆ ಬರಬೇಕು ಅನ್ನುವಂಥದ್ದು. ರಸ್ತೆಗಳು ಇನ್ನೂ ಸುಧಾರಣೆ ಆಗಬೇಕು, ಸಿಕ್ಕ ಸಿಕ್ಕಲ್ಲಿ ರಸ್ತೆ ಒಡೆಯೋದು, ರಾತ್ರಿ ಕಾಮಗಾರಿಗಳು ಕಡಿಮೆ ಆಗಬೇಕು. ಕುಣಿಗಲ್ ಸೇರಿ ನಗರ ಭಾಗದಲ್ಲೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಬದಲಾಗಬೇಕು, ಹೊಸ ರೂಪ ಪಡ್ಕೋಬೇಕು ಅನ್ನುವಂಥದ್ದು. ಸರ್ಕಾರಿ ಕಚೇರಿಗಳು, ಪೊಲೀಸ್ ಠಾಣೆಗಳಲ್ಲಿ ದರೋಡೆ, ದಬ್ಬಾಳಿಕೆ, ವಸೂಲಾತಿ ನಿಲ್ಲಬೇಕು. ಈ ಸಮಸ್ಯೆಗಳೊಂದಿಗೆ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ BJP ಯಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂಥದ್ದು. ದೇವೇಗೌಡರ ಅಳಿಯ ಆದ್ರೂ ಕೂಡ ಪಕ್ಷ BJP, BJP ಗೆ ಸೇರಿ BJP ಯಿಂದ ಕಣಕ್ಕಿಳಿದಿದ್ದಾರೆ. ಇನ್ನೊಂದು ಕಡೆ Congress ನ D C M D K Shivakumar ಅವರ ತಮ್ಮ d k Suresh. ಪೈಪೋಟಿಯಂತೂ ತೀವ್ರವಾಗಿದೆ. ಬೆಂಗಳೂರಿನಲ್ಲಿ ಎಲ್ಲೇ ನೋಡಿದ್ರು ತಮ್ಮ ಕ್ಷೇತ್ರವನ್ನು ಬಿಟ್ಟು ಬೇರೆ ಕ್ಷೇತ್ರವನ್ನ, ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಕೂಡ ತಮ್ಮ ಕ್ಷೇತ್ರಕ್ಕಿಂತ ಬೇರೆ ಕ್ಷೇತ್ರವನ್ನ ಹೆಚ್ಚು ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ ಆ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ಅವರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಕನಸು, ಎಲ್ಲೋ ಒಂದು ಕಡೆ ತಮ್ಮ ತಮ್ಮನೇ ಸೋತು ಹೋದ್ರೆ, ಅಂದ್ರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ Congress ಗೆದ್ದಿದ್ದಂತ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ, ಅದನ್ನೇ ಕಳ್ಕೊಂಡ್ಬಿಟ್ರೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗುವಂತ ಕನಸಿನ ಕತೆ ಏನು? ಇನ್ನೊಂದು ಕಡೆಯಲ್ಲಿ BJP ಕಳೆದ ಬಾರಿ ಅಶ್ವಥ್ ನಾರಾಯಣ್ ಗೌಡ ಇಲ್ಲಿ ಸ್ಪರ್ಧೆ ಮಾಡಿದ್ದು BJP ಯಿಂದ. ನಾನು ಬಹಳ ಬಾರಿ ಹೇಳಿದ್ದೀನಿ, ಕೊನೆ ಐದು ದಿನಗಳಿದ್ದಾಗ ಅಭ್ಯರ್ಥಿಯನ್ನ ಅನೌನ್ಸ್ ಮಾಡ್ತಾರೆ ಬೆಂಗಳೂರು ಗ್ರಾಮಾಂತರಕ್ಕೆ BJP ಅಭ್ಯರ್ಥಿ ಯಾರು ಅಂತ. ಈ ಬಾರಿ ಕೂಡ ಅದು ಸಹಜವಾಗಿ ಏನು ಬೇರೆ ಬೇರೆಯವರ ಹೆಸರುಗಳು ಚಾಲ್ತಿಯಲ್ಲಿತ್ತು. ಇಲ್ಲಿ ಬೆಂಗಳೂರು ಗ್ರಾಮಾಂತರಕ್ಕೆ ಸಿ ಪಿ ಯೋಗೇಶ್ವರ್ ಬರ್ತಾರೆ ಅಂತಿತ್ತು. ಹಾಗೆ ಬಹಳಷ್ಟು ಹೆಸರುಗಳು ಚಾಲ್ತಿಯಲ್ಲಿ ಇದ್ದಾಗ ಕೂಡ ಇಲ್ಲಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಗೆಲ್ಲೇಬೇಕು ಅಂತ ಕಣಕ್ಕಿಳಿಸಿದ್ರು. ಆದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ಇಳಿಸ್ಲಿಲ್ಲ, BJP ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರು. ಹಾಗಾದ್ರೆ ಈ ಬಾರಿ ಗೆಲ್ಲೋದು ಯಾರು? ಬೆಂಗಳೂರು ಗ್ರಾಮಾಂತರ ಗೆದ್ದುಕೊಂಡವರು ನಿಜಕ್ಕೂ ದೊಡ್ಡ ಒಂದು ಏನು ಸೌಂಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇದು ನಮ್ಗನ್ಸಿದ್ದು, ನಾವು ನಿಮ್ಮ ಮುಂದೆ ಇಟ್ಟಿರುವಂಥದ್ದು ಇಲ್ಲಿನ ಸಮಸ್ಯೆಗಳನ್ನ, ಇಲ್ಲಿನ ವಿಚಾರಗಳನ್ನ. ನೀವು ಬೆಂಗಳೂರು ಗ್ರಾಮಾಂತರದ ಮತದಾರರಾಗಿದ್ರೆ ಇಪ್ಪತ್ತಾರಕ್ಕೆ ಮತದಾನ ಇದೆ, ಮರಿದೆ ಮತದಾನ ಮಾಡಿ. ನಿಮ್ಮ ಬೆರಳ ತುದಿಯಲ್ಲೇ ನಿಮ್ಮ ಕ್ಷೇತ್ರದ ಭವಿಷ್ಯ ಅಡಗಿದೆ. ಇದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ನಿಮ್ಮ ಮತ ಯಾರಿಗೆ?